ಜೈ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ಒಂದು ವನಸ್ಪತಿಯ ಪರಿಚಯ, ರಕ್ತ ಭೂತಾಳೆ. ನೋಡಿ, ರಕ್ತ ಭೂತಾಳೆ ವನಸ್ಪತಿಯ ಪರಿಚಯ. ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ಗೆ ಇದು ಏಳು ಮಾಡಿಸಿದಂಥ ಮರ. ಯಾರೋ ವಿಡಿಯೋ ಕಳಿಸಿದ್ರು, ಅದನ್ನು ನಾನು ಜನಕ್ಕೆ ಅರ್ಥವಾಗಲಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲೇ ಕಚ್ಚೊಡೆದ್ರು ಈ ಥರ ರಕ್ತ ಬರುತ್ತೆ. ಇದು ನಮಗೆ ಮಾಟ ಮಂತ್ರಕ್ಕೆ ಅಥವಾ ದೆವ್ವ ಭೂತ ಪೀಡೆ ಪಿಶಾಚಿಗಳನ್ನ ದೂರ ಮಾಡಲಿಕ್ಕೆ ಇದು ಮನ್ ಇದು ಚಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ಇದು ಕೆಂಪು ಭೂತಾಳೆ, ಅದು ರಕ್ತ ಭೂತಾಳೆ, ಇದು ಕೆಂಪು ಭೂತಾಳೆ. ಇದಕ್ಕೆ ರಕ್ತ ಬರಲ್ಲ, ಎಲ್ಲಿ ಕಡಿದ್ರೂ ಕೆಂಪು ಕೆಂಪಾಗಿ ಬರುತ್ತೆ. ಇದು ರಿಯಲ್ ಕೆಂಪು ಭೂತಾಳೆ. ಇದ್ರ ವನಸ್ಪತಿಯ ಪ್ರಯೋಗ ಏನಪ್ಪ ಅಂದರೆ, ಇದು ದೇವರ ತ್ರಿಶೂಲ ಮಾಡಲಿಕ್ಕೆ ಹಾಗೂ ದೇವರ ವಿಗ್ರಹಗಳಿಗೆ, ದೇವರ ಪೆಟ್ಟಿಗೆಗೆ ಇದು ನಿಜವಾಗ್ಲೂ ರಿಯಲ್ ಭೂತಾಳೆ. ಇದು ರಕ್ತ ಭೂತಾಳೆ. ಇದು ತಾಂತ್ರಿಕ ವನಸ್ಪತಿಗಳಿಗೆ, ತಾಂತ್ರಿಕ ಕೆಲಸಕ್ಕೆ. ಇದು ಪೆಟ್ಟಿಗೆ ಮಾಡಲಿಕ್ಕೆ ಇರ್ತಕ್ಕಂಥ ನಿಜವಾದ ರಕ್ತ ಭೂತಾಳೆ. ಅದರ ಎಲೆ ಈ ಥರ ಇರುತ್ತೆ. ಇಲ್ಲಿ ನೋಡಿ, ಕರಿ ಭೂತಾಳೆ, ಬಿಳಿ ಭೂತಾಳೆ ಎರಡು ಅಕ್ಕಪಕ್ಕನೇ ಇದೆ. ಇದು ದೈವ ಸೃಷ್ಟಿ. ಎಲ್ಲರಿಗೂ.
ಮತ್ತು ಸರ್, ನಿಮ್ಮ ಹತ್ರ ಇದ್ದರೆ ಕೊಡಿ ಅಂತ ಯಾರು ಕೇಳಬೇಡಿ. ನಾವು ಯಾವುದು ಇದನ್ನು ವ್ಯಾಪಾರಕ್ಕಿಟ್ಟಿಲ್ಲ, ವ್ಯಾಪಾರ ಮಾಡೋದು ಇಲ್ಲ. ಅದು ನಮಗೆ ತಿಳಿದಿದೆ, ನಿಮಗೆ ತಿಳಿಸಿದ್ದೀವಿ.